Hi friends, welcome to Chaithra vlogs. ಇವತ್ತಿನ ಬ್ಲಾಗಲ್ಲಿ ಕಲಾಂಕಾರಿದು ಬ್ಲೌಸ್ ಪೀಸ್ ತರಿಸಿದೆ. ತುಂಬಾ ಚೆನ್ನಾಗಿ ಬಂದಿತ್ತು ಮತ್ತು ಕಮ್ಮಿ ಪ್ರೈಸಲ್ಲೂ ಇತ್ತು. ನಾವು ಬಟ್ಟೆ ತೊಗೊಬಂದು ಸ್ಟಿಚಿಂಗ್ ಮಾಡಿಸ್ತೀನಿ ಅಂದರೆ ತುಂಬಾ ಪ್ರೈಸ್ ಆಗುತ್ತೆ. ಅದ್ರ ಬದಲು ನಿಮಗೆ meesho ದಲ್ಲಿ ಕಮ್ಮಿ ಬಜೆಟಲ್ಲೇ ಸಿಗುತ್ತೆ ಫ್ರೆಂಡ್ಸ್. ಕ್ವಾಲಿಟಿನೂ ತುಂಬಾ ಚೆನ್ನಾಗಿ ಬಂದಿತ್ತು, ಅದಕ್ಕೆ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ಅಷ್ಟೇ ಕಾಟನ್ ಸೀರೆ ಇದೆಯಲ್ಲ, ಇದು ಹೋದ ವಿಡಿಯೋಗಳಲ್ಲಿ ನಿಮಗೆ ತೋರಿಸಿದ್ದೀನಿ. ಇದು Meesho ತರಿಸ್ಕೊಂಡಿರೋಂಥದ್ದು. ಕ್ವಾಲಿಟಿ ಆಗಿರ್ಬೋದು, ಪ್ರೈಸ್ ಆಗಿರ್ಬೋದು, ತುಂಬಾ ಕಮ್ಮಿ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ, ಕಮ್ಮಿ ಪ್ರೈಸಲ್ಲೂ ಇದೆ. ನಿಮಗೆ ನೋಡಿಲ್ಲ ವಿಡಿಯೋ, ಹೊಸ್ದಾಗಿ ನೋಡ್ತಾ ಇರೋರು ಹೋಗಿ ನೋಡ್ಬೋದು, ನಿಮಗೂ ಇಷ್ಟ ಆಗುತ್ತೆ. ಈಗ ಬನ್ನಿ, ಈಗ ಬ್ಲೌಸು ಹೇಳ್ತೀನಿ. ಇದು ಫಸ್ಟ್ ಒನ್ ಬ್ಲೌಸು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಬ್ಲ್ಯಾಕ್ ಕಲರಲ್ಲಿ ಕೊಟ್ಟಿದ್ದಾರೆ, ಏನು ಸ್ಲೀವ್ಗೆ ಕಲಂಕಾರಿ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಇದು ಫಸ್ಟ್ ಒನ್ ಬ್ಲೌಸು. ಇದ್ರ ಪ್ರೈಸು ಅಷ್ಟೇ ತುಂಬಾ ಕಮ್ಮಿ ಪ್ರೈಸಲ್ಲೇ ಸಿಕ್ಕಿದೆ ನನಗೆ. ಈಗ ಬಟ್ಟೆ ತಂದು ಹೊಲಿಸ್ತೀನಿ ಅಂದರೆ ತುಂಬಾ ಕಾಸ್ಟ್ ಬೀಳುತ್ತೆ. ಇದು ಆರಾಮಾಗಿ ತಗೋಬೋದು ಫ್ರೆಂಡ್ಸ್. ಈ ಥರ ಬರುತ್ತೆ ನಿಮಗೆ. 204 ರೂಪಾಯಿ ಅಷ್ಟೇ ನಾನು ಕೊಟ್ಟಿರೋದು ಇದಕ್ಕೆ. ನೋಡಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ತೋರಿಸ್ತೀನಿ ಯಾವ್ದು ತೊಗೊಂಡೆ ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇದು ನೆಕ್ಸ್ಟ್ ಬಂದು ಈ ಬ್ಲೌಸು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಕಾಟನಲ್ಲಿ ಬರುತ್ತೆ, ಸಾಫ್ಟಾಗಿದೆ ಮಾತ್ರ. ಸ್ಲೀವ್ಗೆ ಈ ಥರ ಕೊಟ್ಟಿದ್ದಾರೆ, ಬ್ಯಾಕು ಈ ಥರ ಯು ಶೇಪ್ ಕೊಟ್ಟಿದ್ದಾರೆ, ಫ್ರಂಟು ಅಷ್ಟೇ ಯು ಶೇಪಲ್ಲಿ ಬಂದಿದೆ. ಬಟನ್ನು ಫ್ರಂಟಲ್ಲಿ ಕೊಟ್ಟಿದ್ದಾರೆ. ತುಂಬಾ ಸಾಫ್ಟಾಗಿದೆ ಮಾತ್ರ. ಇದು ಬ್ಲೌಸು ನಿಮಗೆ ಏನು ಯಾವ ಸೈಜ್ ಬೇಕೋ ಆ ಸೈಜ್ ತೊಗೋಬೋದು ನೀವು. ಇದು ನನಗೆ ಸುಮಾರು ಕಾಟನ್ ಸ್ಯಾರಿ ಇತ್ತಲ್ಲ, ಅದಕ್ಕೆ ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಇದು ಅಷ್ಟೇ, ನೀವು ಏನಾದರೂ ಬಟ್ಟೆ ತಂದು ಹೊಲ್ಸ್ಕೊತೀನಿ ಅಂದರೆ ಕಾಸ್ಟು ಜಾಸ್ತಿ ಬೀಳುತ್ತೆ. ಆರಾಮಾಗಿ ತೊಗೋಬೋದು meesho ದಲ್ಲಿ. ಇದ್ರ ಪ್ರೈಸು ಅಷ್ಟೇ ತುಂಬಾ ಕಮ್ಮಿ ಪ್ರೈಸ್ಗೆ ಸಿಕ್ಕಿದೆ. ನೋಡಿ ಫ್ರೆಂಡ್ಸ್, ಇದು ಬಂದು ನಿಮಗೆ ಬರೀ ನನಗೆ 160 ರೂಪಾಯಿಗೆ ಸಿಕ್ಕಿದೆ. ತುಂಬಾ ಆರಾಮಾಗಿ ಕೊಡ್ಬೋದು ಪ್ರೈಸ್ ಅಂತೂ. ನೋಡಿ, ನಿಮಗೆ ಬಟ್ಟೆಗೆ ನಾವು 160 ರೂಪಾಯಿ ಕೊಡಬೇಕಾಗುತ್ತೆ. ಇನ್ನು ಸ್ಟಿಚಿಂಗು ಮತ್ತು ಈ ಥರ ಎಲ್ಲ ನೀವು ಮತ್ತೆ ಎರಡು ಬಟ್ಟೆ ನೀವು ತೊಗೋಬೇಕಾಗುತ್ತೆ. ಮತ್ತು ಇದೊಂದು, ಮತ್ತು ಇದೊಂದು, ಮತ್ತು ಈ ಥರ ಪೈಪಿಂಗ್ ಎಲ್ಲ ಕೊಟ್ಟು ಸ್ಟಿಚಿಂಗ್ ಮಾಡಿಸ್ಕೊತೀನಿ ಅಂತ ಅಂದರೆ 500 ಹೇಳ್ತಾರೆ. ಆರಾಮಾಗಿ ಇಲ್ಲಿ ತೊಗೋಬೋದು ಫ್ರೆಂಡ್ಸ್. ನೀವು ಕಮೆಂಟ್ ಏನಾದರೂ ತೊಗೊಂಡ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಬ್ಲೌಸ್ ಬಂದು ನೋಡಿ, ಇದು ಅಷ್ಟೇ ತುಂಬಾ ಕಮ್ಮಿ ಪ್ರೈಸು ಮತ್ತು ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಇದೆಲ್ಲ ಆಲ್ಮೋಸ್ಟ್ ಕಾಟನಲ್ಲಿ ಬರುತ್ತೆ ನೋಡಿ.
ಇದು ಬ್ಯಾಕ್ ಸೈಡು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ. ಇದು ಫ್ರಂಟ್ ಬರುತ್ತೆ, ಫ್ರಂಟ್ ಬಟನ್ ಇದೆ. ತುಂಬಾ ಚೆನ್ನಾಗಿದೆ, ತುಂಬಾ ಸಾಫ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಇದ್ರ ಪ್ರೈಸ್ ಬಂದು ಬರೀ 208 ರೂಪಾಯಿ ಅಷ್ಟೇ ಫ್ರೆಂಡ್ಸ್. ಇದಂತೂ ಆರಾಮಾಗಿ ಕೊಡ್ಬೋದು. ಇದು ಬಟ್ಟೆ ತೊಗೊಂಡು ನಾವು ಹೊಲಿಸ್ತೀನಿ ಅಂದರೆ ನಿಜವಾಗ್ಲೂ ಪ್ರೈಸ್ ಜಾಸ್ತಿ ಆಗುತ್ತೆ ನೋಡಿ. ಈ ಕಾಟನ್ ಸೀರೆಗೆಲ್ಲ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ. ನೆಕ್ಸ್ಟ್ ಬ್ಲೌಸ್ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂದ್ಬಿಟ್ಟು. ಇದು ನೋಡಿ, ಬ್ಯಾಕ್ ಸೈಡ್ ನಂಗೆ ತುಂಬಾ ಇಷ್ಟ ಆಯಿತು ಈ ಡಿಸೈನು. ಇನ್ನೂ ತುಂಬ ಥರದ ಏನು ಬ್ಲೌಸ್ಗಳಿದೆ. ನಾನು ಜಸ್ಟು ಈಗ ಒಂದಿಷ್ಟು ತರಿಸ್ಕೊಂಡಿದ್ದೀನಿ, ಅದಕ್ಕೆ ಯಾವ್ದು ಮ್ಯಾಚಿಂಗು ಅದು ಮಾತ್ರ. ನೆಕ್ಸ್ಟ್ ಬ್ಲೌಸ್ ಬಂದು ಇದು ಬರುತ್ತೆ. ಇದು ಎಲಾಸ್ಟಿಕ್ ಬರುತ್ತೆ. ಏನು ಇದರಲ್ಲೂ ಸೈಜ್ಗಳು ಸಿಗುತ್ತೆ ನಿಮಗೆ. ನನಗೆ ಯಾವ ಸೈಜ್ ಬೇಕು ಅದು ತೊಗೊಂಡಿದ್ದೀನಿ ನೋಡಿ. ಸ್ಲೀವ್ ಬಂದು ಈ ಥರ ಬಂದಿದೆ. ಇದು ರೆಡ್ ಕಲರಲ್ಲಿ ಬಂದಿದೆ. ಇದು ಫ್ರಂಟು, ಇದು ಬ್ಯಾಕು. ತುಂಬಾ ಕಂಫರ್ಟಬಲ್ ಆಗಿ ಕೂರುತ್ತೆ. ನಿಮಗೆ ಏನು ಸೈಜ್ ನೋಡಿಕೊಂಡು ತಗೊಳ್ಳಿ, ತುಂಬಾ ಚೆನ್ನಾಗಿದೆ. ಇದ್ರ ಕ್ವಾಲಿಟಿನೂ ಅಷ್ಟೇ, ಇದು ಅಷ್ಟೇ ತುಂಬಾ ಕಮ್ಮಿ ಪ್ರೈಸಲ್ಲೇ ಸಿಕ್ಕಿದೆ ನೋಡಿ ಫ್ರೆಂಡ್ಸ್. ಇದಂತೂ ತುಂಬಾ ಕಮ್ಮಿ ಪ್ರೈಸು ಮತ್ತು ಕಲರ್ ಆಪ್ಷನ್ ತುಂಬಾ ಇದೆ ಇದರಲ್ಲಿ. ನೀವು ನೋಡಿಕೊಂಡು ಯಾವ ಕಲರ್ ಆದರೂ ತೊಗೋಬೋದು. ಇದು 157 ರೂಪಾಯಿ ಅಷ್ಟೇ ನೋಡಿ. ತುಂಬಾ ಚೆನ್ನಾಗಿದೆ. ಇದರಲ್ಲಂತೂ ತುಂಬಾ ಕಲರ್ಸ್ಗಳಿದೆ, ನೋಡಿಕೊಂಡು ತೊಗೋಬೋದು. ಆಯಿತು ಫ್ರೆಂಡ್ಸ್, ವಿಡಿಯೋ ನಿಮ್ಗೆ ಯಾವ ಥರ ಅಂತ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. Thank you for watching. Okay, bye.